ಸ್ನೇಹಿತರೆ, ನಾಗಸಾಧುಗಳು ಎಂಬ ಹೆಸರು ಕೇಳಿದಾಗ ನಮ್ಮ ಮೈಮನ ಒಮ್ಮೆ ರೋಮಾಂಚನವಾಗುತ್ತದೆ. ನಾಗಸಾಧುಗಳು ಧರ್ಮವನ್ನು ರಕ್ಷಿಸಲು ಇರುವ ಶಸ್ತ್ರಸಜ್ಜಿತ ಸನ್ಯಾಸಿ ಪಡೆಯಾಗಿದೆ. ಕುಂಭಮೇಳದ ತ್ರಿವೇಣಿ ಸಂಗಮದಲ್ಲಿ ಮೊದಲ ಸ್ನಾನವನ್ನು ಮಾಡುವ ಅವಕಾಶವಿರುವುದು ಈ ನಾಗಸಾಧುಗಳಿಗೆ. ಇದನ್ನು ಶಾಹಿ ಸ್ನಾನವೆಂದು ಕೂಡ ಕರೆಯುತ್ತಾರೆ. ಗೆಳೆಯರೇ, ಈ ವಿಷಯದಲ್ಲಿ ಮುಂದುವರಿಯುವ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದು ಸಾಗರದಂತೆ ಹರಿದು ಬರುವ ರೌದ್ರಾವತಾರದಿಂದ ಕೂಡಿದ ಪಡೆಯಾಗಿದೆ. ನಾಗಸಾಧುಗಳು ಬಟ್ಟೆಗಳನ್ನು ಧರಿಸುವುದಿಲ್ಲ. ಕೆಲವೊಮ್ಮೆ ಜನಸಂಪರ್ಕಕ್ಕೆ ಬಂದಾಗ ಮಾತ್ರ ಪಂಜೆಯನ್ನು ಉಡುತ್ತಾರೆ. ಇವರು ತಮ್ಮ ಸಾಧನೆಗಳ ಸಮಯದಲ್ಲಿ ಮತ್ತು ಕುಂಭಮೇಳದಲ್ಲಿ ನಗ್ನರಾಗಿರುತ್ತಾರೆ. ಈ ನಾಗಸಾಧು ದೀಕ್ಷೆಯನ್ನು ಪಡೆದುಕೊಂಡಿರುವ ಸನ್ಯಾಸಿಗಳು ತಮ್ಮ ಮೈಮೇಲೆ ಬಟ್ಟೆಗಳನ್ನು ಧರಿಸದಿರುವ, ಉದ್ದನೆಯ ಜಡೆ ಮತ್ತು ಗಡ್ಡಗಳನ್ನು ಬಿಟ್ಟಿರುವ, ಕೈಯಲ್ಲಿ ಆಯುಧಗಳನ್ನು ಹೊಂದಿರುವ, ಹಾಗೆ ಮೈತುಂಬ ವಿಭೂತಿಯನ್ನು ಲೇಪಿಸಿಕೊಂಡಿರುವ ಪಡೆಯಾಗಿದೆ. 8ನೇ ಶತಮಾನದ ಸುಮಾರಿಗೆ ಆದಿಗುರು ಶಂಕರಾಚಾರ್ಯರು ಧರ್ಮವನ್ನು ರಕ್ಷಿಸುವ ಸಂಕಲ್ಪದಿಂದ ಈ ಶಸ್ತ್ರಸಜ್ಜಿತ ಪಡೆಯನ್ನು ರಚಿಸಿದ್ದರು. ಗೆಳೆಯರೇ, ಈ ಪಡೆಯು ಎಲ್ಲ ಬಾಂಧವ್ಯ ಸಂಬಂಧಗಳ ಬಂಧನವಿಲ್ಲದೆ ಎಂತಹ ಸಮಯದಲ್ಲೂ ಧರ್ಮ ರಕ್ಷಣೆಗೆಂದೇ ಸಜ್ಜಾಗಿರುವ ಪಡೆಯಾಗಿದೆ. ಈ ನಾಗಸಾಧುಗಳಲ್ಲಿನ ಬೇರೆ ಬೇರೆ ಅಖಾಡಗಳಿವೆ. ಎಲ್ಲ ನಾಗಸಾಧುಗಳು ಒಂದೇ ಆದರೂ ಅವರು ಅಖಾಡಗಳೆಂಬ ಗುಂಪಿನಲ್ಲಿ ಹಂಚಿದ್ದಾರೆ. ಪ್ರತಿ ಅಖಾಡದ ಗುರುಗಳು ಅಗ್ನಿಯನ್ನು ಪೂಜಿಸುತ್ತಾರೆ. ಇವರೆಲ್ಲರ ಮಹಾಗುರು ಗುರು ದತ್ತಾತ್ರೇಯ ನಿರ್ವಾಣ ಸಾಧುಗಳು. ನಾಗಸಾಧು ಆಗಬಯಸುವ ಯುವ ಸನ್ಯಾಸಿಗೆ 5 ಜನ ಗುರುಗಳು ಸೇರಿ ಶಿಷ್ಯನನ್ನು ಕಾಡಿಗೆ ಬ್ರಹ್ಮಚರ್ಯವನ್ನು ಸಾಧಿಸಲು ಕಳಿಸುತ್ತಾರೆ. ತದನಂತರ ಹಿಂದಿರುಗಿದಂತಹ ಶಿಷ್ಯನ ಬೆನ್ನುಮೂಳೆಯನ್ನು ಪರೀಕ್ಷಿಸುವ ಮೂಲಕ ಆತನ ಬ್ರಹ್ಮಚರ್ಯ ದೀಕ್ಷೆಯು ಎಷ್ಟು ಪ್ರಬಲವೆಂಬುದನ್ನು ತಿಳಿದುಕೊಳ್ಳುತ್ತಾರೆ. ಈ ಎಲ್ಲ ದೀಕ್ಷೆಯನ್ನು ಸಿದ್ಧಿಸಿಕೊಂಡ ಮೇಲೆ ಅವರಿಗೆ ತಂತ್ರ ದೀಕ್ಷೆ ಆರಂಭವಾಗುತ್ತದೆ. ಈ ನಾಗದೀಕ್ಷೆಯ ಅಂತಿಮ ಘಟ್ಟದಲ್ಲಿ ಗುರುವು ಶಿಷ್ಯನನ್ನು ಮಹಾಕುಂಭ ಮೇಳಕ್ಕೆ ಕರೆತರುತ್ತಾರೆ. ಸ್ನೇಹಿತರೆ, ಇದು ನಾಗಸಾಧುಗಳ ಬಗೆಗಿನ ಸಂಕ್ಷಿಪ್ತವಾದ ವರದಿಯಾಗಿದೆ. ಹಾಗೆಯೇ ಈ ಬಾರಿಯ ಕುಂಭಮೇಳದಲ್ಲಿ ನಡೆದ ಕೆಲವು ಸಂಗತಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಇದು ಸುಮಾರು 144 ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭಮೇಳವಾಗಿದೆ. ಈ ಕುಂಭಮೇಳದಲ್ಲಿ ಅತಿ ಹೆಚ್ಚು ಪ್ರಚಲಿತಕ್ಕೆ ಬಂದಂಥ ವಿಷಯವೇನೆಂದರೆ, ಪ್ರಯಾಗ್ರಾಜ್ನಲ್ಲಿ ರುದ್ರಾಕ್ಷ ಮಾಲೆಯನ್ನು ಮಾರುತ್ತಿದ್ದ ಮಹಿಳೆ ಮೊನಾಲಿಸಾ ಭೋಸ್ಲೆ. ಈ ಮಹಿಳೆ ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ವೈರಲ್ ಆಗಿದ್ದರು. ವೈರಲ್ ಆಗಲು ಮುಖ್ಯ ಕಾರಣವೆಂದರೆ ಅವರ ಕಣ್ಣು. ಅವರ ಸೌಂದರ್ಯಕ್ಕೆ ಮಾರು ಹೋಗದವರಿರಲಿಲ್ಲ. ಇವರ ಈ ರೀತಿಯ ಕಣ್ಣಿನ ರಚನೆಗೆ ಕಾರಣ ರಾಜಸ್ಥಾನದ ಭಾಗದಲ್ಲಿ ಕೋಬ್ರಾ ಜಿಪ್ಸಿ ಎಂಬ ಬುಡಕಟ್ಟಿಗೆ ಸೇರಿರುವುದರಿಂದ ಈ ರೀತಿಯ ಮುಖರಚನೆಯನ್ನು ಇವರು ಹೊಂದಿದ್ದಾರೆ. ಈ ಜನಾಂಗದ ಮಹಿಳೆಯರ ಕಣ್ಣುಗಳು ಸ್ವಲ್ಪ ಮಟ್ಟಿಗೆ ಸಾಮಾನ್ಯರಿಗಿಂತ ವಿಶೇಷವಾಗಿ ಕಾಣಸಿಗುತ್ತವೆ. ಸ್ನೇಹಿತರೆ, ಇದಿಷ್ಟು ಕುಂಭಮೇಳದಲ್ಲಿ ಭಾಗಿಯಾಗಿದ್ದ ನಾಗಸಾಧುಗಳ ಬಗ್ಗೆ ಹಾಗೂ ವೈರಲ್ ಆಗಿದ್ದ ಮಹಿಳೆಯ ಬಗೆಗಿನ ಸಂಪೂರ್ಣ ವರದಿಯಾಗಿದೆ.